ಅರಣ್ಯ ವೀಕ್ಷಕರ ಸಂಘದ 2025ನೆಯ ಸಾಲಿನ ದಿನಚರಿ ಬಿಡುಗಡೆ. ದಾಂಡೇಲಿ ನಗರದ ಹಾರ್ನ್ಬಿಲ್ ಸಭಾಂಗಣದಲ್ಲಿ ಶುಕ್ರವಾರ ನಡೆದ ಸಿರಸಿ ಕೆನರಾ ವೃತ್ತ ಕರ್ನಾಟಕ ರಾಜ್ಯದ ಗಸ್ತು ಅರಣ್ಯ ಪಾಲಕರ ಹಾಗೂ ಅರಣ್ಯ ವೀಕ್ಷಕರ ಸಂಘದ 2025ನೇ ಸಾಲಿನ ದಿನಚರಿ ಬಿಡುಗಡೆ ಸಮಾರಂಭದಲ್ಲಿ ಉದ್ಘಾಟಕರಾಗಿ ಭಾಗವಹಿಸಿ ಸಿರಸಿ ಕೆನರಾ ವೃತ್ತ ಅರಣ್ಯ ಸಂರಕ್ಷಣಾ ಅಧಿಕಾರಿ ವಸಂತ್ ರೆಡ್ಡಿ ಕೆವಿ ಮಾತನಾಡಿದರು. ಈ ಡೈರಿಯ ಅರಣ್ಯ ಪಾಲಕರ ಸಾಧನೆ ಪರಿಚಯಿಸುವ ಪುಟ್ಟ ಪ್ರಯತ್ನ ಒಳಗೊಂಡಿದೆ. ಅರಣ್ಯ ಗಸ್ತು ಪಾಲಕರೇ ಅರಣ್ಯದ ನಿಜವಾದ ರಕ್ಷಕರು ಎಂದರು. ಮುಖ್ಯ ಅತಿಥಿಯಾಗಿ ಹಳಿಯಾಳ ವಿಭಾಗದ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿ ಪ್ರಶಾಂತ್ ಕೆವಿ ದಿನಚರಿ ಬಿಡುಗಡೆಗೊಳಿಸಿ ಮಾತನಾಡಿ, ಅರಣ್ಯ ಪಾಲಕರ ಸಾಧನೆ ಗುರುತಿಸಿ ಗೌರವವನ್ನು ನೀಡುತ್ತಿರುವ ಸಂಘದ ಕಾರ್ಯ ಮೆಚ್ಚುಗೆ ಅರ್ಹವಾಗಿದೆ ಎಂದರು. ಕಾರ್ಯಕ್ರಮದ ಅಚ್ಚುಕಟ್ಟುತನ ತುಂಬಾ ಇಷ್ಟವಾಯಿತು ಎಂದರು. ಸಿರಸಿ ಅರಣ್ಯ ಸಂಚಾರಿ ದಳ ಅರಣ್ಯ ಅಧಿಕಾರಿ ಅಶೋಕ್ ಎಎಚ್, ದಾಂಡೇಲಿ ಉಪ ವಿಭಾಗದ ಸಹಾಯಕ ಸಂರಕ್ಷಣಾ ಅಧಿಕಾರಿ ಸಂತೋಷ್ ಚವ್ಹಾಣ್, ಹಳಿಯಾಳ ವಿಭಾಗದ ಮಾಜಿ ಬೀರಪ್ಪ, ಗಣೇಶಗುಡಿ ವಿಭಾಗದ ಅರಣ್ಯಾಧಿಕಾರಿ ಮೊಹಮ್ಮದ್ ಶಮಿ, ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ದಾಂಡೇಲಿ ಉಪ ವಿಭಾಗದ ಸಹಾಯಕ ಸಂರಕ್ಷಣಾ ಅಧಿಕಾರಿ ಎಂಎಸ್ ಕಳ್ಳಿಮಠ್ ಹಾಗೂ ವಲಯ ಅರಣ್ಯಾಧಿಕಾರಿ ಸಂಘದ ಅಧ್ಯಕ್ಷ ಸಂಗಮೇಶ್ ಪಾಟೀಲ್ ವೇದಿಕೆಯಲ್ಲಿದ್ದರು. ವಲಯ ಅರಣ್ಯಾಧಿಕಾರಿಗಳ ಸಂಘದ ಅಧ್ಯಕ್ಷ ಆನಂದ್ ರಾಥೋಡ್ ಮಾತನಾಡಿ, ನೌಕರರಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ಪಡೆಯಲು ಆಗುತ್ತಿಲ್ಲ. ಈ ನಿಟ್ಟಿನಲ್ಲಿ ಹಲವಾರು ಪ್ರಯತ್ನಗಳು ಸಂಘದಿಂದ ನಡೆಯುತ್ತಿವೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ಗಸ್ತು ಅರಣ್ಯ ಪಾಲಕರ ಹಾಗೂ ವೀಕ್ಷಕ ಸಂಘದ ಅಧ್ಯಕ್ಷ ರಮೇಶ್ ಬಿಳುಕಲ್ಲು ವಹಿಸಿ ಮಾತನಾಡಿದರು. ಅರಣ್ಯ ಪಾಲಕರಾದ ಪ್ರಧಾನಿ ಪಾತ್ರೋಟ್ ನಿರೂಪಿಸಿದರು. ಶಾನವಾಜ್ ಮುಲ್ತಾನಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶ್ರೀಶೈಲ್ ಬರಲಿ ಸ್ವಾಗತಿಸಿದರು. ಬೀರಪ್ಪ ಚಂದ್ರಪಟ್ಟಣ್ ವಂದಿಸಿದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ತೋರಿದ 30ಕ್ಕೂ ಹೆಚ್ಚು ಅರಣ್ಯ ಪಾಲಕರನ್ನು ಕಾರ್ಯಕ್ರಮದಲ್ಲಿ ಗೌರವಿಸಿ ಸನ್ಮಾನಿಸಲಾಯಿತು.
ಹೊಸೆದು ಬೆಳಗುವ ಅಂತರಾಳದ ನುಡಿಯಲ್ಲಿ ಎಂದು ಆಶಿಸುತ್ತಾ.
ನಮ್ಮ ಅರಣ್ಯ ಗಸ್ತು ವನಪಾಲಕರು ಎಷ್ಟು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಿದ್ದಾರೆ. ಸ್ಟೇಜ್ ಡೆಕೋರೇಷನ್ ಇಂದ ಬ್ಯಾಕ್ ಡ್ರಾಪ್ ಹಿಡಿದು ಮತ್ತೆ ಸ್ಟೇಜ್ ಹಿಡಿದು ಮತ್ತೆ ವೇದಿಕೆ, ಪ್ರತಿಯೊಂದು ಸಿಟ್ಟಿಂಗ್ ಅರೇಂಜ್ಮೆಂಟ್ ಇಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತಂದ್ರೆ ನಮಗೂ ಒಂದು ಹೆಮ್ಮೆಯ ವಿಚಾರ.
ಏಕೆಂದರೆ ಈ ಕಾರ್ಯಕ್ರಮಕ್ಕೆ ಬರದೇ ಇರಲಿಕ್ಕೆ ನಾನು ವೃತ್ತ ಕಚೇರಿಯಲ್ಲಿ ಇದ್ದು ಇವತ್ತು ಬಹಳಷ್ಟು ಪ್ರಮುಖವಾದ ವಿಷಯಗಳ ಬಗ್ಗೆ ಚರ್ಚೆ ಮಾಡಲು ನನಗೆ ಬಹಳಷ್ಟು ಕೆಲಸ ಇತ್ತು ಮತ್ತು ಸಮಯ ಬೇಕಾಗಿತ್ತು. ರಾತ್ರಿ 10 ಗಂಟೆ ಸುಮಾರಿಗೆ ನಾನು ಪ್ರಶಾಂತ್ ಅವ್ರಿಗೆ ಫೋನ್ ಮಾಡಿ ಕೇಳಿದೆ. ಇಂಪಾರ್ಟೆಂಟ್ ಇಶ್ಯೂಸು ಇವತ್ತಿತ್ತು ಆಫೀಸಲ್ಲಿ.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.